ನಮಸ್ಕಾರ ರೀ ಮೇಡಮ್.
ನಮಸ್ಕಾರ.
ಶುಭ ಮುಂಜಾನೆ.
ಎಲ್ಲರಿಗೂ ಕೂಡ ಶುಭ ಮುಂಜಾನೆ. ಸೊ ಇವತ್ತು ನಾವು ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಯಾರಿಯನ್ನು ಪ್ರೆಸೆಂಟ್ ಮಾಡ್ತಾ ಇದೀವಿ. ಈ ಸ್ಯಾರಿ ಹೆಸರು ಬಂದು ಕ್ರಾಸ್ ಸಿಲ್ಕ್ ಅಂತ ಹೇಳಿ. ಸೊ ಏನಕ್ಕೆ ಹೆಸರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಸ್ಯಾರಿ ಅಂತೂ ನಿಜವಾಗ್ಲೂ ಅಲ್ಟಿಮೇಟ್ ಆಗಿದೆ. ಹೇಗಿದೆ ಆಂಟಿ?
ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಅಲ್ಲ? ಯಾಕಂದ್ರೆ ನಮ್ಮ ಕಸ್ಟಮರ್ ಇಲ್ಲಿ ನಾನು ವೇರ್ ಮಾಡಿರೋದು ನೋಡಿ, ಸ್ಯಾರಿ ಫ್ಯಾಬ್ರಿಕ್ ಮುಟ್ ನೋಡ್ಬಿಟ್ಟೆ ಇಷ್ಟಪಟ್ರು, ತುಂಬಾ ಚೆನ್ನಾಗಿದೆ ಅನು ಅಂತ ಹೇಳಿ.
ಕೊಡಪ್ಪ, ಕೊಡಪ್ಪ.
ನಾನು ಯಾವ್ಯಾವ ಸೀರೆ ವಿಡಿಯೋ ಶೂಟ್ಗೆ ಅಂತ ವೇರ್ ಮಾಡಿದ್ನೋ ಆಂಟಿ ಎಲ್ಲನೂ ಒಂದೊಂದು ತಗೊಂಡಿದ್ದಾರೆ. ಸೊ ಸ್ಯಾರಿನೂ ಅಷ್ಟೇ ಪ್ಲೀಟ್ಸು ತುಂಬ ಚೆನ್ನಾಗಿ ಕೂರುತ್ತೆ. ಹಾಗೆ ಇದು ಬಂದು ಮೇಲ್ಗಡೆ ಕೆಳಗಡೆ ನೋಡಿ ಈ ರೀತಿ ಪ್ಯಾಟರ್ನ್ ಬರುತ್ತೆ,
ಹಾಂ, ಇದು ಕ್ಲಿಯರ್.
ಹ್ಞೂ.
ಆಯ್ತಾ?
ಹ್ಞೂ, ಅಮ್ಮ ಬ್ಯಾಗ್ ಹಾಕಮ್ಮ.
ಹಾಗೆ ಮಧ್ಯದಲ್ಲಿ ಪ್ಲೇನ್ ಬರುತ್ತೆ, ಲೈನ್ಸ್ ಲೈನ್ಸ್
ಪ್ಲೇನು.
ಹೊಸದನ್ನ ಫಸ್ಟ್ ಬರಲ್ಲ ಹೆಂಗೆ?
ಬರುತ್ತೆ, ಆಯ್ತಾ? ಸೊ ಇದೆಲ್ಲ ಹ್ಯಾಂಡ್ ವಾಶ್,
ಹೊಸದಕ್ಕ ಹಾಕೋದಿದ್ರೆ ಇವತ್ತು ಹಾಕ್ಬಿಡಿ, ಬರೆದು ಬಿಟ್ಟಿದ್ದೆ.
ಮತ್ತೆ ಬರ್ತೀನಿ.
ಆರಾಮ್ಸೆ ಹ್ಯಾಂಡ್ ವಾಶ್ ಮಾಡ್ಬೋದು, ಯಾವುದೇ ರೀತಿ
ಹೌದು, ಬರೆದುಬಿಟ್ಟೆ.
ಬರ್ದಿದ್ರೆ ಕೊಡಿ.
ತೊಂದರೆ ಇಲ್ಲ.
ಹ್ಞೂ,
ನೀವು ಚೆನ್ನಾಗಿ ಹಾಕಿ ಒಗೆದ್ರು ಕೂಡ ಏನಾಗಲ್ಲ.
ಆನ್ಲೈನ್
ಬಟ್ ಕ್ವಾಲಿಟಿ ಅಂತೂ ನೆಕ್ಸ್ಟ್ ಲೆವೆಲ್ಗಿದೆ.
ಆ ಕವರ್
ನೀವು ಹಂಗಂದ್ರಲ್ಲ,
ಸೊ ಆ್ಯಕ್ಚುಲಿ
ಇರಲಿ ನಿಮ್ಮದು.
ಕೊಡ್ತೆ, ಬರೆದ್ಬಿಟ್ಟೆ ಅದಕ್ಕೆ.
ನಾನು ಹೇಳದ್ನಲ್ಲ, ಆಂಟಿ ಪರ್ಚೇಸ್ ಮಾಡಿರೋದು ನೋಡಿ
ಒಂದು ಕವರ್ ಇತ್ತಲ್ಲ.
ನಿಮಗೆ ಕೊಟ್ಟಿದ್ದು, ನಿಮಗೆ ಕೊಟ್ಟೆ.
ಇಷ್ಟು ಸ್ಯಾರೀಸು. ಅದಲ್ಲದೆ
ಹಾಂ, ಇದರಲ್ಲೇ
ಹಾಂ
ಇದು ನೋಡಿ,
ಹಾಕೋಣ. ಕವರ್
ಆಯ್ತು.
ಇದು ಒಂದು ಸ್ಯಾರಿ,
ಹಾಳಾಗತ್ತೆ.
ಹ್ಞೂ, ಅಲ್ಲ, ಕರೆಕ್ಟ್ ಇದು.
ಹಾಗೆ ಡ್ರೆಸ್ಸಸ್ ಎಲ್ಲ ಪರ್ಚೇಸ್
ಪೇ ಮಾಡಿಬಿಡ್ಲಾ 1000?
ಓಕೆ.
ಮಾಡಿದ್ದಾರೆ ನಮ್ಮ ಕಸ್ಟಮರು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಈ ಸ್ಯಾರಿ ಎಲ್ಲ. ನೀವು ಆರಾಮ್ಸೆ ರೆಗ್ಯುಲರ್ ಬೇಸಿಸ್ಗೂ ಉಡ್ಬಹುದು, ಕಾಲೇಜ್ಗೆ ಹೋಗ್ತಿಲ್ಲ, ಆಫೀಸ್ಗೆ ಹೋಗುವಂಥ ಹೆಣ್ಮಕ್ಳಿದ್ದಾರೆ ಅಂದರೆ ಆರಾಮ್ಸೆ ಉಡ್ಬೋದು. ಇದರಲ್ಲಿ ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ ನೋಡಿ.
ಯಾರಿದ್ದಾರೆ ಪೇಷಂಟಲ್ಲಿ?
ಒಂದೇ ಒಂದು ಸ್ಯಾರಿಯನ್ನು ನಾನು ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ.
ಪಲ್ಲು ಹೇಗೆ ಬರುತ್ತೆ, ಬ್ಲೌಸ್ ಹೇಗೆ ಬರುತ್ತೆ ಅಂತ.
ಹಾಂ, ಹಾಗೆ ಎಲ್ಲನೂ ಇರುತ್ತೆ ಅಂತ ನೀವು ಇದು ಮಾಡ್ಕೊಳ್ಳಿ. ಇದೇನಿದೆ ನೋಡಿ, ಇದು ಬಂದು ಬ್ಲೌಸ್,
ಈ
ಬ್ಲೌಸ್.
ಓಕೆನಾ?
ಡಿಸ್ಕೌಂಟ್ ಎಷ್ಟು ದಿವಸ ಇರುತ್ತೆ?
ಓವರ್ ಆಲ್ ಸ್ಯಾರಿ ಇದೇ ರೀತಿ ಇರುತ್ತೆ.
ಓಕೆ.
3 ಡೇಸಾ?
ಇಲ್ಲ, ಇದು ಹಬ್ಬದ
ಫುಲ್ಲು ಓವರ್ ಆಲ್ ಸ್ಯಾರಿ ಇದೇ ರೀತಿ ಇರುತ್ತೆ, ನಿಮಗೆ ಏನು ತೊಂದರೆ ಇಲ್ಲ. ಹಾಗೆ ಆರಾಮ್ಸೆ ಹಾಗೆ ಹ್ಯಾಂಡ್ ವಾಶ್ ಮಾಡ್ಬೋದು. ಹಾಗೆ ನೋಡಿ,
ಅಲ್ಲಿ ದೂರ ಇದ್ದಾರೆ ಅವರು.
ಇಲ್ಲ, ನಮ್ಮನೇಲೆ.
ವಾವ್,
ಹೌದಾ, ಬನ್ನಿ.
ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಕಲರ್ ಅಂತೂ ನೆಕ್ಸ್ಟ್ ಲೆವೆಲ್.
ಹೌದು.
ನನಗೆ ಈ ಕಲರ್ಗಳೆಲ್ಲ ಬಹಳ ಇಷ್ಟ ಆಗ್ತಿದೆ.
ಹ್ಞೂ.
ಸೊ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ
ಹಾಂ.
ಇದು
ತಗೊಳಕ್ ಇಷ್ಟ ಇಲ್ಲ, ಸೆಮಿ ತಗೊಳಕ್ ಇಷ್ಟ ಇಲ್ಲ, ಅದನ್ನ ವಾಶ್ ಮಾಡೋಕ್ಕಾಗಲ್ಲ ಅನ್ನೋರು ಡೆಫಿನೆಟ್ಲಿ ಈ ತರ ಸೀರೆಗೆ ಹೋಗ್ಬೋದು, ಕಣ್ಣು ಮುಚ್ಕೊಂಡು ಹೋಗ್ಬೋದು.
ಹೌದು.
ಪ್ರೈಸು ಅಷ್ಟೇ ಬಜೆಟ್ ಫ್ರೆಂಡ್ಲಿ, ₹1399.
ಅಷ್ಟೇನಾ?
ಎಸ್, ₹1399.
ಓ.
ಹೆಂಗೆ ಹೋಗಿದ್ರು ಏನೂ ಆಗಲ್ಲ, ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಇದು ಫಸ್ಟ್ ಆಯ್ತಾ. ಇದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ, ನಾನು ತೋರಿಸ್ತಾ ಹೋಗ್ತೀನಿ. ಕಾಂಬಿನೇಷನ್ ನೋಡ್ರಪ್ಪ ಹೆಂಗಿದೆ.
ವಾವ್.
ಇದು ಲೈಟರ್ ಶೇಡ್ ಆಫ್ ಮೆಜಂತಾ, ಓಕೆನಾ?
ಹೌದು.
ಮೆಜಂತಾ, ಆಫ್ ವೈಟ್, ಮೆಜಂತಾ. ಇದೆಲ್ಲ ನಿಮಗೆ ಬಾರ್ಡರ್ ಕೂರಲ್ಲ, ಆ ಥರ ಎಲ್ಲ ಏನಿಲ್ಲ ಪ್ರಾಬ್ಲಮ್, ಆರಾಮ್ಸೆ ಕೂರುತ್ತೆ. ಸೊ ಇದರಲ್ಲಿ ಇನ್ನೊಂದು ಕಲರ್ ಇದೆ, ಪಿಂಕ್, ಆಯ್ತಾ?
ಪಿಂಕ್.
ಕನ್ಫ್ಯೂಷನ್ ಮಾಡ್ಕೋಬೇಡಿ, ಕನ್ಫ್ಯೂಷನ್ ಆಗತ್ತೆ ಅಂತಾನೆ ಎರಡು ತೋರಿಸ್ತಾ ಇರೋದು.
ಹೌದು.
Lighter shade of magenta, pink colour.
ಆಯ್ತು ಆಯ್ತು ಆಯ್ತು.
ಇದಂತೂ ಮೆಹಂದಿ ಗ್ರೀನ್ ಸಕ್ಕತ್ತಾಗಿ ಕಾಣಿಸ್ತಿದೆ, ತುಂಬಾ ಚೆನ್ನಾಗಿದೆ.
ಸಕ್.
ಟು ಬಿ ಆನೆಸ್ಟ್, ಸುಳ್ಳು ಹೇಳ್ಬಾರ್ದು, ತುಂಬಾ ಚೆನ್ನಾಗಿದೆ.
ಹೌದು.
ಆಸ್ ಯೂಶುವಲ್ ಬ್ಲ್ಯಾಕ್ ಇದೆ. ನಾನು ವೇರ್ ಮಾಡಿರೋ ಕಲರ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಒಂದು ಸ್ಮಾಲ್ ಗಿಫ್ಟ್.
ಲಿಮಿಟೆಡ್ ಸ್ಟಾಕ್ ಅಪ್ಪ, ತುಂಬಾ ಅಂದ್ರೆ ತುಂಬಾ
ಇದರಲ್ಲೇನಾದರೂ ಚಾಯ್ಸ್ ಇದೆಯಾ?
ಇಲ್ಲ, ಅದೇನೇ ಇರೋದು.
ಲಿಮಿಟೆಡ್ ಸ್ಟಾಕು.
ಬೇರೆ ಏನಾದರೂ ಹಿಂದೆ?
ಸೂಪರ್ ಅಲ್ಟಿಮೇಟ್ ಆಗಿದೆ.
ಎಂಜಾಯ್.
ಲಿಮಿಟೆಡ್ ಸ್ಟಾಕು, ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ನಾವು ಅದಕ್ಕೋಸ್ಕರ ಕೆಲವು ಸಾವಿರ ಕಳೆದು ಬಿಡ್ತಾರೆ, ನಾನು ಲೆಡ್ಜರ್ ಮರ್ತು ಬಿಡ್ತೀನಿ.
ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೋಡ್ತಿದ್ದೀರಾ, ಈ ರೀತಿ ಬರುತ್ತೆ.
ಹಾಂ.
ತುಂಬಾ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ.
ಪಾಪ ಏನೋ ಹಾಳು ಮಾಡಿಬಿಡ್ತಾರೆ.
ಒಂದು 40 ಪೀಸ್ ಅಷ್ಟೇ ಅಪ್ಪ ಇರೋದು,
ನಮ್ಮಲ್ಲಿದೆ ಕರೆಕ್ಟಾಗಿ ಸರಿ ಹೋಗ್ಬಿಡುತ್ತೆ.
Okay.
ಬೇಜಾರು ಮಾಡ್ಕೋಬೇಡಿ, 40 ಪೀಸ್ ಅಷ್ಟೇ ಇರೋದು.
ಆಯಿತಾ?
Price rate ₹1399 free shipping.
ಕೊಡು ಬೇಗ.
Thank you.
ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.
Thank you ma'am. ಹ್ಞೂ.